ನಮಸ್ಕಾರ, ಶುಭೋದಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಹೇಗಿದ್ದೀರಾ ಮಕ್ಕಳೇ? ತುಂಬಾ ಸಮಯದ ನಂತರ ಭೇಟಿ ಆಗ್ತಾ ಇದ್ದೀವಿ ನಾವು. ಸೊ ನಿಮ್ಮ ಪರೀಕ್ಷೆ ಎಲ್ಲ, ರಜೆ ಎಲ್ಲ ಬಹಳ ಚೆನ್ನಾಗಿ ಆಯ್ತು ಅಂತ ನಾನು ಭಾವಿಸ್ತೇನೆ. ಸೊ ಇದನ್ನ ಹೇಳ್ತಾ ನಾವು ನಮ್ಮ ಇವತ್ತಿನ ಪಾಠದ ಕಡೆಗೆ ಗಮನ ಹರಿಸೋಣ. ಸೊ ಇವತ್ತಿನ ಪಾಠ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಾಣಿಗಳಲ್ಲಿ ಪೋಷಣೆ. ಸೊ ಲಾಸ್ಟ್ ಟೈಮ್ ಈ ಚಾಪ್ಟರ್ ಎಲ್ಲಿವರೆಗೂ ನಾವು ಕಲ್ತಿದ್ವಿ, ಯಾರಿಗಾದ್ರೂ ನೆನಪಿದ್ಯಾ? ಹ ಪ್ರಾಣಿಗಳಲ್ಲಿ ಪೋಷಣೆ. ನಾವು ಹಲ್ಲಿನ ಬಗ್ಗೆ, ಹಲ್ಲಿನ ವಿವಿಧ ಆಕಾರಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ ಲಾಸ್ಟ್ ಕ್ಲಾಸ್ ನಲ್ಲಿ. ನಿಮ್ಮೆಲ್ಲರಿಗೂ ನೆನಪಿರೋ ಹಾಗೆ ಒಂದ್ ಚಿಕ್ಕ ರೀಕ್ಯಾಪ್ ಅನ್ ಮಾಡೋದಾದ್ರೆ, ಬಾಚಿ ಹಲ್ಲು, ಕೋರೆ ಹಲ್ಲು, ಕಿರು ದವಡೆ ಹಲ್ಲು ಮತ್ತೆ ದವಡೆ ಹಲ್ಲು, ಈ ರೀತಿ ಹಲ್ಲಿನ ಜೋಡಣೆ ಮತ್ತು ಹಲ್ಲಿನ ವಿಧಗಳ ಬಗ್ಗೆ, ಮತ್ತೆ ನಮ್ಮ ಬಾಯಿನಲ್ಲಿ ನಾವು ರುಚಿಯನ್ನ ನಾವು ಯಾವ ರೀತಿ ಆ ಅದರ ಅನುಭವವನ್ನ ಪಡ್ಕೊಂತೀವಿ, ಲಾಲಾರಸ, ಪಿಷ್ಟ ಇವೆಲ್ಲದರ ಬಗ್ಗೆ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಈಗ ಮುಂದುವರಿತಾ ನಾವು ಅನ್ನನಾಳದ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಅನ್ನನಾಳ, ಅನ್ನನಾಳವನ್ನ ನಾವು ಇಂಗ್ಲಿಷ್ನಲ್ಲಿ ಫುಡ್ ಪೈಪ್ ಅಥವಾ Esophagus ಅಂತ ಕರಿತೀವಿ. Esophagus. ನಾವೆಲ್ಲ ಚಿಕ್ಕವರಾಗಿದ್ದಾಗ ಈ ತರ ಎರಡು ಪದಗಳಿದ್ರೆ ಯಾವ್ದು ಬಹಳ ಸುಲಭ ಆಗುತ್ತೋ ಆ ಪದನ ನೆನಪಲ್ಲಿ ಇಟ್ಕೊಂತಾ ಇದ್ವಿ. ಸೊ ಈಗ ಫುಡ್ ಪೈಪ್ ಈಸಿ ಅಲ್ವಾ ನೆನ್ಪಿಟ್ಕೊಳೋದು, ಬಟ್ ಇದನ್ನ ಕಲಿಯೋದು ಕೂಡ ಅಷ್ಟೇ ಮುಖ್ಯ. ನೋಡಿ, ಈಸೋ ಈಸೋ ಇಲ್ಲಿವರೆಗೂ ಒಂದು ಫೇಗಸ್, Esophagus, ಅರ್ಥ ಆಯ್ತಾ? ಇದನ್ನ ನಾವು ಅನ್ನನಾಳ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಾನು ನಿಮ್ಗೆ ಇಲ್ಲಿ ಶೇರ್ ಮಾಡೋದ್ರ ಮೂಲಕ ತೋರಿಸ್ತೀನಿ. ಎಲ್ಲಾರ್ಗೂ ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಕಾಣಿಸ್ತಾ ಇದೆಯಾ? ಓಕೆ. ಇಲ್ಲಿ ಒಂದು ವ್ಯಕ್ತಿಯ ಚಿತ್ರಣವನ್ನ ನೀವು ಕಾಣಬಹುದು.
ವ್ಯಕ್ತಿಯ ಬಾಯಿ ಅಥವಾ ಮೌತ್ ಈ ಭಾಗ, ಇಲ್ಲಿ ಅರಿಶಿಣದ ಪೈಪ್ ತರ ಇದೆಯಲ್ಲ, ಇದನ್ನ ಫುಡ್ ಪೈಪ್ ಅಥವಾ Esophagus ಅಥವಾ ಅನ್ನನಾಳ ಅಂತ ಕರಿತೀವಿ. ಈ ಅರಿಶಿಣ ಭಾಗವನ್ನ Stomach ಅಂತೀವಿ. ಈ ಕೆಂಪಿರೋ ಭಾಗವನ್ನ ಲಿವರ್ ಅಂತ ಕರಿತೀವಿ. ಇದು ಲಾರ್ಜ್ ಇಂಟೆಸ್ಟೈನ್, ಇದು ಸ್ಮಾಲ್ ಇಂಟೆಸ್ಟೈನ್. ಹೊರಗಡೆ ಇರುವಂತಹದ್ದು ಲಾರ್ಜ್ ಇಂಟೆಸ್ಟೈನ್ ಅಂದ್ರೆ ದೊಡ್ಡ ಕರುಳು. ಇಲ್ಲಿ ಒಳಗಡೆ ಇರುವಂತಹದ್ದು ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರುಳು. ಲಿವರ್ ಅನ್ನ ನಾವು ಯಕೃತ್ ಅಂತ ಸಹ ಕರಿತೀವಿ, ಈಲಿ ಅಂತ ಸಹ ಕರಿತೀವಿ. ಇದು ರೆಕ್ಟಮ್ ಅಥವಾ ನೆಟ್ಟಗರುಳು ಅಂತ ನಾವು ಕರಿತೀವಿ. ಇದೀಗ ಅನ್ನನಾಳದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅನ್ನನಾಳ ಅಂದ್ರೆ Esophagus. ಈ ರೀತಿಯಾಗೂ ಬರಿಬಹುದು ಅಥವಾ ಈ ರೀತಿಯಾಗೂ ಬರಿಬಹುದು, ಎರಡು ರೀತಿಯಾಗೂ ನೀವು ಬರಿಬಹುದು. ಇದು ಗಂಟಲು ಮತ್ತು ಹೊಟ್ಟೆಗೆ ಸಂಪರ್ಕಿಸುವಂತಹ ಕೊಳವೆ. ಕೊಳವೆ ಅಂತ ಹೇಳಿದ್ರೆ ಪೈಪ್, ಅರ್ಥ ಆಯ್ತಾ? ಕೊಳವೆಯಂತಹ ಅಂಗವಾಗಿದ್ದು ಆಹಾರವನ್ನ ನುಂಗಿದಾಗ ಗುಳುಂ ಅಂತ ಒಂದ್ ಸೌಂಡ್ ಬರುತ್ತೆ ಆಹಾರ ನುಂಗ್ದಾಗಲ್ವಾ, ಅದು ಕೆಳಗೆ ಸಾಗಲು ಸಹಾಯ ಮಾಡುತ್ತೆ. ಅರ್ಥ ಆಯ್ತಾ? ಈಗ ಮೇಲೆ ಟ್ಯಾಂಕ್ ನ ನಾವು ಆನ್ ಮಾಡಿದಾಗ ಹೇಗ್ ಪೈಪ್ ಮೂಲಕ ನೀರು ಮನೆಯ ನಲ್ಲಿಯಲ್ಲಿ ಬರುತ್ತೋ ಅದೇ ರೀತಿ ನಾವು ಆಹಾರವನ್ನ ನುಂಗ್ದಾಗ ಈ ಒಂದು ಪೈಪ್ ಅಥವಾ ಕೊಳವೆ ಅಥವಾ ಅನ್ನನಾಳ ಅಥವಾ Esophagus ಮೂಲಕ ಅದು ಕೆಳಗೆ ಸಾಗಲು ಸಹಾಯ ಮಾಡುತ್ತೆ. ಕೆಳಗ್ ಹೋ ಎಲ್ಲಿ ಹೋಗುತ್ತೆ ಅದನ್ನ ನಾನು ನಿಮ್ಗೆ ಆದ್ಮೇಲೆ ಹೇಳ್ತೀನಿ. ಇದು ಆ ಅನ್ನನಾಳದ ಕ್ಯಾನ್ಸರ್, ಬ್ಯಾರೆಟ್ನ ಅನ್ನನಾಳದಂತಹ, ಅಂದ್ರೆ ಅನ್ನನಾಳದಲ್ಲಿ ಆಮ್ಲ ಹಿಮ್ಮುಖವಾಗಿ ಹರಿವಿನಿಂದ ಉಂಟಾಗುವಂತಹ ಸ್ಥಿತಿ. ಒಂದು ಫೋಟೋ ಇರ್ಬೇಕಾಗಿತ್ತು, ಇಲ್ಲಿಲ್ಲ. ಸೊ ರೋಗಗಳಿಂದ ಸಂಬಂಧ ಹೊಂದಿದೆ ಮತ್ತು ಅದರ ಕಾರ್ಯ ಚಟುವಟಿಕೆಗಳನ್ನ ಪರೀಕ್ಷಿಸ್ಲಿಕ್ಕೂ ಸಾಧ್ಯವಾಗುತ್ತೆ ಅನ್ನೋದನ್ನ ಇಲ್ಲಿ ತೋರಿಸ್ಲಾಗ್ತಾ ಇದೆ. ನೋಡ್ಬಹುದು ನೀವು, ಇಲ್ಲಿ ಕೆಂಪಾಗಿ ತೋರಿಸ್ತಿದ್ಯಲ್ಲ, ಇಲ್ಲಿ ಏನಾಗುತ್ತೆ, ಕೆಲವೊಂದ್ಸಲ ನಾವ್ ಹೇಳ್ತೀವಿ ಅಸಿಡಿಟಿ ಆಗ್ತಾ ಇದೆ ನಮ್ಗೆ, ತಿಂದಿದ್ದೆಲ್ಲ ಒಂಥರ ಉರಿ ಆಚೆ ಬಂದಂಗ ಅನ್ಸುತ್ತೆ, ವಾಂತಿ ಬರೋ ಹಾಗಾಗತ್ತೆ, ವಾಕರಿಕೆ ಬಂದಾಗತ್ತೆ. ಇವ ಏನಾಗುತ್ತೆ, ಆಸಿಡ್ ರಿಫ್ಲೆಕ್ಸ್ ಅಂತ ಕರಿತೀವಿ, ಅಂದ್ರೆ ಆಮ್ಲ ಹಿಮ್ಮುಖವಾಗಿ ಚಲನೆ ಆಗುವಂಥದ್ದು. ಈಗ functions of oesophagus or functions of food pipe, ಅನ್ನನಾಳದ ಕಾರ್ಯಗಳು ಏನೇನು ಅನ್ನೋದನ್ನ ನೋಡೋಣ. ದೊಡ್ಡದು ಕಾರ್ಯ ಆಹಾರದ ಸಂಚಾರ. ಬಾಯಿಯಿಂದ ನುಂಗಿದಂತ ಆಹಾರವನ್ನು ಅನ್ನನಾಳದ ಮೂಲಕ ಹೊಟ್ಟೆಗೆ ಸಾಗಿಸುವುದು ಇದರ ಮುಖ್ಯ ಕಾರ್ಯವಾಗಿರುತ್ತೆ. ನೋಡಿ, ಹೀಗೆ ಲಿಪ್ಸ್, ಬಾಯಿ ಇಲ್ಲಿದೆ, ಓರಲ್ ಕ್ಯಾವಿಟಿ ಇದೆ, ಜಾ ಇಲ್ಲಿದೆ, ಟಂಗ್ ಇಲ್ಲಿ. ಇಲ್ಲಿಂದ ಇರುವಂತದ್ನ ನಾವು Esophagus ಮೂಲಕ ಒಳಗೆ ತಲುಪಿಸ್ತೀವಿ. ಅರ್ಥ ಆಯ್ತಾ? ಜೊತೆಗೆ ಇದು ನಿಮ್ಮ ಆ ಸಿಲೆಬಸ್ ನಲ್ಲಿ ಇಲ್ಲ, ಬಟ್ ಹೆಚ್ಚಿನ ಕಲಿಕೆಗೆ ಇದನ್ನ ಕಲಿಯೋದು ಮುಖ್ಯ ಆಗ್ತಾ ಹೋಗುತ್ತೆ. ಅಂದ್ರೆ ಈ ಅನ್ನನಾಳ ಅಥವಾ ಈಸೋಫೇಗಸ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು.
ಬ್ಯಾರೆಟ್ನ ಅನ್ನನಾಳ ಅಂದ್ರೆ ಗ್ಯಾಸ್ಟ್ರೋ ಸೋಫೇಜಿಯಲ್ ರಿಫ್ಲಕ್ಸ್ ಕಾಯಿಲೆ, ಜಿಇ ಆರ್ ಡಿ. ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋದ್ರೆ ಜಿಇ ಆರ್ ಡಿ ಅಂತ ಬೋರ್ಡ್ ಇರೋದನ್ನ ನಾವು ಕಾಣಬಹುದು. ಇಲ್ಲಿ ಅನ್ನನಾಳದ ಒಳಪದರವು ಹಾನಿಗೊಳಗಾದಾಗ ಈ ಸ್ಥಿತಿ ಉಂಟಾಗುತ್ತೆ ಮತ್ತೆ ಇದು ಕ್ಯಾನ್ಸರ್ಗೂ ಕೂಡ ಕಾರಣವಾಗಬಹುದು. ಅನ್ನನಾಳದಲ್ಲಿ ಉರಿಯೂತ, ಅದನ್ನ ನಾವು ಇಸೋಫಗ್ಯಾಟಿಸ್ ಅಂತ ಕರಿತೀವಿ. ಅಂದ್ರೆ ನಾ ಆಗ್ಲೇ ಹೇಳ್ದ್ನಲ್ಲ, ಆಸಿಡ್ ರಿಫ್ಲೆಕ್ಸ್ ಪ್ರಾಬ್ಲಮ್, ಆಮ್ಲ ಹಿಮ್ಮುಖವಾಗಿ ಹರಿಯುವಂತಹದ್ದು. ಜೊತೆಗೆ ಅನ್ನನಾಳದ ಕ್ಯಾನ್ಸರ್, ದೀರ್ಘಕಾಲದ ಉರಿಯೂತ, ವಿಶೇಷವಾಗಿ ಜಿಇ ಆರ್ ಡಿ ಇಂದ ಅನ್ನನಾಳದ ಕ್ಯಾನ್ಸರ್ನ ಅಪಾಯ ಹೆಚ್ಚಾಗಿರುತ್ತೆ. ಮತ್ತೆ ಬೇರಿಯಂ ಸ್ವಾಲೋ ಅನ್ನುವಂಥದ್ದು ಅಂದ್ರೆ ಅನ್ನನಾಳದ ಆಕಾರ ಮತ್ತು ಸ್ಥಿತಿಯನ್ನ ಮೌಲ್ಯಮಾಪನ ಮಾಡಲು ಬೇರಿಯಂ ದ್ರಾವಣವನ್ನ ಕುಡಿಸಿ ಎಕ್ಸ್ರೇವನ್ನ ತೆಗೆದುಕೊಳ್ತಾರೆ. ಮತ್ತೆ ಎಂಡೋಸ್ಕೋಪಿ, ಇದು ಅಷ್ಟೇ ಮಕ್ಕಳೇ. ಮೇಡಮ್ ಫಾಸ್ಟ್ ಆಗಿ ಹೋಗ್ತಾ ಇದೆ ಅಂತ ನೀವು ಹೇಳ್ಬಹುದು. ಸಿಲೆಬಸ್ ನಲ್ಲಿ ಇಲ್ಲ, ಆದ್ರೆ ಹೆಚ್ಚಿನ ಕಲಿಕೆಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ that ನೀವು ಸಂಪೂರ್ಣವಾಗಿ ಇದ್ರ ಬಗ್ಗೆ ಒಂದು ಆರಂಭಿಕ ಮಾಹಿತಿಯನ್ನಾದ್ರೂ ಪಡ್ಕೊಂತೀರಾ, ಇಂಟ್ರೊಡಕ್ಟರಿ ಇನ್ಫಾರ್ಮೇಶನ್ ಆದ್ರೂ ನಿಮ್ಮ ಹತ್ರ ಇರುತ್ತೆ. ಸೊ ಜೀವಕೋಶದ ರಚನೆಯಲ್ಲಿನ ಬದಲಾವಣೆಯನ್ನ ಪರಿಶೀಲಿಸಿ ಅನ್ನನಾಳದ ಒಳಗೆ ಕ್ಯಾಮ್ರಾವನ್ನ ಅಳವಡಿಸಿ ಒಂದು ಸಣ್ಣ ಟ್ಯೂಬ್ ನುಂಗುವ ಪ್ರಕ್ರಿಯೆ ಬಹಳ ಕಷ್ಟಕಾರಿಯಾಗಿರುತ್ತೆ. ಸೊ ಮತ್ತೆ ಔಷಧಿಗಳು ಬಂದು ಆಮ್ಲ ಹಿಮ್ಮುಖ ಅರಿವಿ ಹರಿವಿನಿಂದ ಎದೆಯುರಿ ಮತ್ತು ಉರಿಯೂತವನ್ನ ಕಡಿಮೆ ಮಾಡಲು ಆಮ್ಲ ರೋಧಕ ಔಷಧಿ ಬಳಸಲಾಗುತ್ತೆ. ಜೊತೆಗೆ ಕ್ಯಾನ್ಸರ್ ಅಥವಾ ತೀವ್ರ ನುಂಗುವ ತೊಂದರೆ ಇರುವ ಸಂದರ್ಭಗಳಲ್ಲಿ ಅನ್ನನಾಳದ ಒಂದು ಭಾಗವನ್ನ ಅಥವಾ ಸಂಪೂರ್ಣ ಭಾಗವನ್ನ ತೆಗೆದು ಹಾಕಲು ಶಸ್ತ್ರಚಿಕಿತ್ಸೆಯನ್ನ ಕೂಡ ಮಾಡಲಾಗುತ್ತೆ. ಸೊ ಒಟ್ಟಾರೆ ಈ ರೀತಿಯಾಗಿರುತ್ತೆ ಅನ್ನನಾಳ. ಮಿಕ್ಕಿದ್ರ ಬಗ್ಗೆ ಹೇಳ್ತೀನಿ. ಈ ರೀತಿಯಾಗಿರುತ್ತೆ. ಇದಿಷ್ಟು ಅನ್ನನಾಳದ ಕುರಿತಾಗಿ ಇದ್ದಂತಹ ಮಾಹಿತಿ. ಈಗ ನಾವು ಜಠರದ ಕಡೆಗೆ ನೋಡೋಣ. ಜಠರ ಜೆ ಆಕಾರದಲ್ಲಿ ಇರುತ್ತೆ. ಇದನ್ನ Stomach ಅಂತ ನಾವು ಕರಿತೀವಿ. ದಪ್ಪ ಭಿತ್ತಿಯ ಒಂದು ಚೀಲದಂತಹ ಆಕೃತಿಯಾಗಿದೆ. ಇದರ ಆಕಾರವು ಚಪ್ಪಟೆಯಾದಂತಹ ಜೆ ತರಹದಲ್ಲಿ ಇರುತ್ತೆ. ಈಗ ನೀವು ಇಲ್ಲಿ ಕಾಣ್ತಾ ಇರಬಹುದು ಪಿಕ್ಚರ್ ಅಲ್ಲಿ. ಇದು ಯಾವ ಆಕಾರದಲ್ಲಿದೆ ಮಕ್ಕಳೇ? ಜೆ ಆಕಾರದಲ್ಲಿದೆ, ಹೌದಾ? ಈ ಭಾಗ ಜೆ ಆಕಾರದಲ್ಲಿದೆ, ಚಪ್ಪಟೆಯಾದಂತಹ ಜೆ ಆಕಾರದಲ್ಲಿದೆ. ಜಠರ ಅಥವಾ ಜಠರನ ಏನಂತ ಕರಿತೀವಿ? Stomach ಅಂತ ಕರಿತೀವಿ. ಇದು ಒಂದು ತುದಿಯಲ್ಲಿ ಅನ್ನನಾಳದಿಂದ ಆಹಾರವನ್ನ ಪಡೆದುಕೊಳ್ಳುತ್ತೆ, ಇನ್ನೊಂದು ತುದಿಯ ರಂಧ್ರವು ಸಣ್ಣ ಕರುಳಿಗೆ ತೆರೆದುಕೊಳ್ಳುತ್ತೆ. ಎರಡು ಪೈಪ್ ತರ ನೀವು ಇಮ್ಯಾಜಿನೇಷನ್ ಮಾಡ್ಕೋಬಹುದು. ಅನ್ನನಾಳದಿಂದ ಒಂದ್ ಕಡೆ ಆಹಾರ ಇಲ್ಲಿ ರವಾನೆ ರವಾನೆ ಆದ್ರೆ ಮತ್ತೊಂದ್ ಕಡೆ ಅದು ಸಣ್ಣ ಕರುಳಿಗೆ ತೆರೆದುಕೊಂಡಿರುತ್ತೆ.
ಜಠರದ ಒಳಪದರವು ಅಂಟಾದ ಲೋಳೆ, ಅಂಟಾದ ಲೋಳೆ ಒಂದ್ ರೀತಿ ಫ್ಲೂಯಿಡ್, ಹೈಡ್ರೋಕ್ಲೋರಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಸಿಡ್ ಮತ್ತು ಜೀರ್ಣ ರಸಗಳನ್ನು ಸ್ರವಿಸುತ್ತೆ. ಲೋಳೆಯು ಜಠ ಪದರಗಳನ್ನ ರಕ್ಷಿಸುತ್ತೆ ಮತ್ತೆ ಆಹಾರದ ಜೊತೆ ದೇಹದೊಳಗೆ ಸೇರುವ ಹಲವು ಬ್ಯಾಕ್ಟೀರಿಯಾವನ್ನ ಹೈಡ್ರೋಕ್ಲೋರಿಕ್ ಆಮ್ಲ ಕೊಲ್ಲುತ್ತೆ. ನೋಡಿದ್ರ ಭಗವಂತನ ಸೃಷ್ಟಿ ಅದೆಷ್ಟು ವಿಸ್ಮಯಕಾರಿಯಾಗಿದೆ ಅಂತ. ನಮ್ಮ ಹೊಟ್ಟೆಯಲ್ಲಿ ಇರುವಂತಹ ಹೈಡ್ರೋಕ್ಲೋರಿಕ್ ಆಮ್ಲ ನಾವು ಆಹಾರದ ಜೊತೆಗೆ ಸೇವಿಸುವಂತಹ ಬ್ಯಾಕ್ಟೀರಿಯಾವನ್ನ ಕೊಲ್ಲುತ್ತೆ. ಹಾಗಾದ್ರೆ ಚಿಂತೆ ಏನು? ಚೆನ್ನಾಗಿ ಇಷ್ಟ ಬಂದಿದ್ದೆಲ್ಲ ಜಂಕ್ ಫುಡ್ಸ್ಗಳನ್ನ ತಿನ್ಬಿಡ್ಬಹುದು. ಹೊಟ್ಟೆಲಿರುವಂತಹ ಹೈಡ್ರೋಕ್ಲೋರಿಕ್ ಆಮ್ಲ ಅದ್ರ ಕೆಲ್ಸನ ಮಾಡುತ್ತೆ ಅಲ್ವಾ? ಅಲ್ಲ, ತಪ್ಪು. ಸರಿಯಾದಂತಹ ಆಹಾರವನ್ನ ಸೇವಿಸ್ಬೇಕು. ಈಗ ಜಠರದ ಮಾಧ್ಯಮವನ್ನು ಆಮ್ಲೀಯವನ್ನಾಗಿಸಿ ಜೀರ್ಣರಸಗಳು ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತೆ. ಯಾವುದೋ ಹೈಡ್ರೋಕ್ಲೋರಿಕ್ ಆಮ್ಲ. ನಾನು ಪಿ ಹೆಚ್ ಸ್ಕೇಲ್ ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ನಿಮ್ ಹೈಯರ್ ಕ್ಲಾಸ್ ಸ್ಟೂಡೆಂಟ್ಸ್ಗಳಿಗೆ. ಅಲ್ಲಿ ಹೊಟ್ಟೆಯ ನಮ್ಮ ಉದರದ ಭಾಗ ಹೈಲಿ ಅಸಿಡಿಕ್ ಆಗಿತ್ತು, ಆಮ್ಲೀಯವಾಗಿತ್ತು. ಕಾರಣ ನಮ್ಮ ಜಠರದಲ್ಲಿ ಕಣ್ ಕಾಣಿಕೊಳ್ಳುವಂತಹ ಹೈಡ್ರೋಕ್ಲೋರಿಕ್ ಆಮ್ಲ. ಇದು ಜೀರ್ಣರಸವು ಪ್ರೋಟೀನ್ಗಳನ್ನ ಸರಳ ವಸ್ತುಗಳನ್ನಾಗಿ ವಿಭಜಿಸಲು ಅದು ಸಹಾಯಕವಾಗಿ ನಿಲ್ಲುತ್ತೆ. ಸೊ ಈ ಇಮೇಜ್ ಮೂಲಕ ನೀವು ನಮ್ಮ ಜಠರ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಿ. ಯಕೃತ್ ಇರುತ್ತೆ, ಮುಂಗುರುಳು, ಸಾರಿ ಮುಂಗರಳು, ಮುಂಗುರುಳು ಅಂದ್ರೆ ಹುಡುಗಿಯ ಮುಂದೆ ಇರುವಂತಹ ಕೂದಲು, ತಲೆಯ ಕೂದಲು. ಮುಂಗರಳು ಅಂತ ಹೇಳಿದ್ರೆ ದೊಡ್ಡ ಕರಳು, ಸಣ್ಣ ಕರಳು ಮತ್ತೆ ಮೂಗರಳು ಈ ರೀತಿಯಾಗಿರುತ್ತೆ. ಕರುಳ ಬಾಲ, ಇದನ್ನ ನಾವು ಅಪೆಂಡಿಕ್ಸ್ ಅಂತ ಕರಿತೀವಿ. ಇದು ಗುದನಾಳ ಮತ್ತೆ ಗುದದ್ವಾರ ಈ ರೀತಿಯಾಗಿರುತ್ತೆ. ಮುಂದಿನ ಕ್ಲಾಸ್ನಲ್ಲಿ ಇದ್ರ ಬಗ್ಗೆ ಮತ್ತಷ್ಟು ಸವಿಕೃತವಾಗಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಚುಟುಕಾದಂತಹ ಇವತ್ತಿನ ಕ್ಲಾಸ್ ತಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.